ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿ ಡ್ರೋನ್ ಪ್ರತಾಪ್ ಮತ್ತು ಸೀಸನ್ ಹನ್ನೊಂದರ ಸ್ಪರ್ಧಿ Hanumantha ಇಬ್ಬರನ್ನು ಜನ ಹೋಲಿಕೆ ಮಾಡಿದ್ದು, ಪ್ರತಾಪ್ನಂತೆ Hanumantha ಕೂಡ ಫಿನಾಲೆಗೆ ಬರಬೇಕು ಅಂತ ಬಯಸ್ತಿದ್ದಾರೆ ಜನ. ಕಲರ್ಸ್ ಕನ್ನಡದ ಅತಿದೊಡ್ಡ reality show Bigg Boss season ಹನ್ನೊಂದು ಶುರುವಾಗಿ ಈಗಾಗಲೇ ಒಂದು ತಿಂಗಳು ಪೂರ್ಣಗೊಂಡಿದೆ. ಅಷ್ಟರಲ್ಲಿ ನಾಲ್ಕು ಜನ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ಅಲ್ಲದೆ ಒಬ್ಬರ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಆಗಿದೆ. ಸದ್ಯ ವೈಲ್ಡ್ ಕಾರ್ಡ್ ಸ್ಪರ್ಧಿ ಮನೆಯ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದಾರೆ. ಹೌದು, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ದೊಡ್ಮನೆಗೆ ಎಂಟ್ರಿ ಕೊಟ್ಟವರು, ಸರಿಗಮಪ ಮೂಲಕ ಜನಪ್ರಿಯತೆ ಪಡೆದು ಹತ್ತು ಹಲವು ರಿಯಾಲಿಟಿ ಶೋ ಭಾಗವಹಿಸಿದವರು Hanumantha. ಇದೀಗ ತಮ್ಮ ಮುಗ್ಧ ಮಾತುಗಳ ಮೂಲಕ ಮನೆ ಮಂದಿ ಮನಸ್ಸು ಗೆಲ್ಲುತ್ತಾ ಬಂದಿದ್ದಾರೆ Hanumantha. Hanumantha ಬಂದ ಕೂಡಲೇ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದರು. ಈಗ ಎರಡನೇ ಬಾರಿಯೂ ಕ್ಯಾಪ್ಟನ್ ಆಗಿ ಮತ್ತೆ ಆಯ್ಕೆ ಆಗಿದ್ದಾರೆ. ಮೊದಲ ವಾರದಲ್ಲಿ ಎಲ್ಲರನ್ನೂ ಹ್ಯಾಂಡಲ್ ಮಾಡೋದಕ್ಕೆ ಹೆದರಿ ಕೊನೆಗೆ ತಲೆ ಮೇಲೆ ಕೈ ಹೊತ್ತು ಕೂರುವಂತಾಗಿತ್ತು Hanumantha ಪರಿಸ್ಥಿತಿ. ಹಾಗಾಗಿ ಎರಡನೇ ವಾರ ಮತ್ತೆ ಕ್ಯಾಪ್ಟನ್ ಆಗುತ್ತಿದ್ದಂತೆ ದೇವರೇ ಇಲ್ಲಿ ಯಾರ ನಡುವೆಯೂ ಜಗಳ ಆಗಬಾರದು ಎಂದು ದೇವರಲ್ಲಿ ಬೇಡಿಕೊಂಡಿದ್ದಾರೆ. ಇನ್ನು ಹನುಮಂತನ ಕೆಲವು ನಡವಳಿಕೆ ನೋಡಿ ಕೆಲವು ಜನರು Hanumantha ನಾಟಕ ಮಾಡ್ತಿದ್ದಾರೆ, ಅವರು ನಿಜವಾಗಿಯೂ ಬುದ್ಧಿವಂತ, ಆದ್ರೆ ಇಲ್ಲಿಗೆ ಬಂದು ಪೆದ್ದನಂತೆ ನಾಟಕ ಮಾಡ್ತಾನೆ ಅಂತಾನೂ ಹೇಳಿದ್ರು. ಆದರೆ ಇನ್ನು ಹಲವಾರು ಜನ Hanumantha ನಿಜವಾಗಿಯೂ ಪ್ರಾಮಾಣಿಕ, ಇನ್ನು ಮುಗ್ಧ ಎನ್ನುತ್ತಿದ್ದಾರೆ. ಆದರೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಹನುಮಂತನ ಜೊತೆಗೆ ಸೀಸನ್ ಹತ್ತರ ರನ್ನರ್ ಆಗಿರುವ Drone prathapa ಅವರನ್ನು ಹೋಲಿಕೆ ಮಾಡುತ್ತಿದ್ದಾರೆ. Hanumantha ಕೂಡ ಫಿನಾಲೆಗೆ ಹೋಗಬೇಕು, ಬಡವರ ಮಕ್ಕಳು ಬೆಳಿಬೇಕು ಎಂದು ಹೇಳಿ ಬೆಂಬಲ ನೀಡುತ್ತಿದ್ದಾರೆ. Drone Pratap Bigg Boss season ಹತ್ತಕ್ಕೆ ಎಂಟ್ರಿ ಕೊಟ್ಟಾಗ ತುಂಬಾನೇ ಸರಳ ಜೀವಿ, ಯಾರ ಜೊತೆಗೂ ಸರಿಯಾಗಿ ಮಾತನಾಡೋದಿಲ್ಲ, ಜಗಳ ಅಂತೂ ಇಲ್ವೇ ಇಲ್ಲ, ತಾವಾಯಿತು ತಮ್ಮ ಕೆಲಸ ಆಯ್ತು ಅನ್ನುವಂತೆ ಇದ್ದ.